ಬೀದಿ ಬದಿ ವ್ಯಾಪಾರಿಗಳಿಗೆ ಭದ್ರತೆ ಮತ್ತು ಮೂಲಭೂತವಾಗಿ ಸಿಗುವಂತಹ ಸಾಲ ಸೌಲಭ್ಯಗಳನ್ನು ಸಂಘಟನೆ ಮೂಲಕ ಕೊಡಿಸುವ ಉದ್ದೇಶದಿಂದ ಸಂಘಟನೆಯನ್ನ ನಿರ್ಮಾಣ ಮಾಡಲಾಗಿದೆ ಎಂದು ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಕೆಎಚ್ ರಂಗನಾಥ್ ತಿಳಿಸಿದರು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಕೆಎಚ್ ರಂಗನಾಥ್ ಪತ್ರಿಕಾಗೋಷ್ಠಿ ನಡೆಸಿ ಚಿಕ್ಕನಾಯಕನಹಳ್ಳಿ ತಿಪಟೂರಿನ ವ್ಯಾಪಾರಿಗಳಿಗೆ ಭದ್ರತೆಗೆ ಸಂಘಟನೆಯನ್ನ ನಿರ್ಮಾಣ ಮಾಡಿ ಪದಾಧಿಕಾರಿಗಳಿಗೆ ಅಧಿಕೃತ ಪತ್ರವನ್ನ ನೀಡಿ ಮಾತನಾಡಿದ ಅವರು, ಬೀದಿ ಬದಿ ವ್ಯಾಪಾರಿಗಳಿಗೆ ಬಲ ತುಂಬುವ ಪ್ರಯತ್ನ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಪಿಟಿ ಚಿಕ್ಕಣ್ಣ ಮತ್ತು ಸಿಡಿ ಮಾತನಾಡಿ, ಚಿಕ್ಕನಾಯಕನಹಳ್ಳಿ ಮತ್ತು ತಿಪಟೂರು ತಾಲೂಕಿನಲ್ಲಿ ಸುಮಾರು ಜನ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ಜನ ಬೀದಿ ಬದಿ ವ್ಯಾಪಾರಿಗಳಿದ್ದು, ಮೀಟರ್ ಬಡ್ಡಿ ಮತ್ತು ಇತರೆ ಸಾಲಗಳನ್ನ ಪಡೆದು ದುಡಿದ ಹಣವನ್ನ ಬರೀ ಬಡ್ಡಿ ಕಟ್ಟಿ ತಿಂಡಿ ತಿಂದು ಜೀವನ ನಡೆಸುವ ಬದಲು ಸಂಘಟನೆಯಲ್ಲಿದ್ದು ಸಂಘಟನೆ ಮೂಲಕ ಸಾಲ ಸೌಲಭ್ಯ ಪಡೆದು ಅನುಕೂಲ ಮಾಡಿಕೊಳ್ಳುವಂತೆ ಚಂದ್ರಶೇಖರ್ ಅವರು ಪದಾಧಿಕಾರಿಗಳಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು, ತಿಪಟೂರು ತಾಲೂಕು ಅಧ್ಯಕ್ಷರು ಸತೀಶ್, ಕಾರ್ಯದರ್ಶಿ ಕಿರಣ್ ಕುಮಾರ್ ಮೋಹನ್, ಉಪಾಧ್ಯಕ್ಷ ಅನಂತ್ ಕುಮಾರ್ ಹಾಜರಿದ್ದರು.
ನಲ್ಲಿ ನಮ್ಮ ಕಿರಣ್ ಕುಮಾರ್ ಸರ್ನ ಕರ್ಸಿ ಕರೆಸಿ ಅವ್ರ ಮುಖಾಂತರ ನಿಮಗೆಲ್ಲ ಆದೇಶಗಳನ್ನು ವಿತರಣೆ ಮಾಡ್ತಕ್ಕಂಥ ಉದ್ದೇಶನೂ ಸಹ ನಮ್ಮ ಕಾರ್ಮಿಕ ಇದು ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರು ಇಟ್ಕೊಂಡಿದ್ದಾರೆ. ಈ ದಿಶೆಯಲ್ಲಿ ಇದು ಭಾಳ ಯಾಕಪ್ಪ ಇದು ಬೀದಿ ಬದಿ ವ್ಯಾಪಾರಿಗಳ ಸಂಘ ಕಾಂಗ್ರೆಸ್ ಪಕ್ಷ ಇದನ್ನು ಜಾರಿಗೆ ತಂದು ಪ್ರದೇಶ ಕಾಂಗ್ರೆಸ್ ಇದು ಅಧ್ಯಕ್ಷ ಜಾರಿಗೆ ತಂದರು ಅಂತಂದರೆ ಇದು ಭಾಳ ಸೂಕ್ಷ್ಮವಾದ ವಿಚಾರ. ಏಕೆಂದರೆ ಅವ್ರಿಗೊಂದು ಅಂಗಡಿ ಇರಲ್ಲ, ಆಮೇಲೆ ಅಂಗಡಿ ಮಳಿಗೆನೂ ಇರಲ್ಲ, ಏನೂ ಇರಲ್ಲ. ಯಾವುದೋ ಒಂದು ಗೂಡ್ಸ್ ಗಾಡಿನಲ್ಲಿ ಅನೇಕ ರೀತಿಯ ಸಾಮಾನುಗಳನ್ನ ಇಟ್ಕೊಂಡು ಅವತ್ತಿಂದ ಅವತ್ತು ಜೀವನ ಮಾಡ್ತಕ್ಕಂಥ ಒಂದು ಸಂಘ ಇದು ಸಂಘಟನೆ ಇದು. ಆದರೆ ಅವ್ರಿಗೆ ಯಾರೇ ಒಂದು ನೆಲೆ ಇರಲ್ಲ, ಅವ್ರಿಗೆ ಶಕ್ತಿನೂ ಇರಲ್ಲ. ಅವತ್ತೆಲ್ಲ ಒಂದು ರೀತಿ ಚೀಟಿನಲ್ಲಿ ಸಾಲ ತರ್ತಾರೆ, ಒಂದಷ್ಟು ಸಾಮಾನುಗಳು ತರ್ತಾರೆ, ಅಲ್ಲಿ ವ್ಯಾಪಾರ ಮಾಡ್ತಾರೆ, ಬಂದಂಥ ಲಾಭದಿಂದ ಅವ್ರ ಸಂಸಾರವನ್ನು ಸಾಗಿಸ್ತಾರೆ. ಲಾಭ ಬರಲಿಲ್ಲ, ಮಳೆ ಬಂತು, ಇನ್ನೊಂದು ಬಂತು ಅಂದರೆ ಅವತ್ತು ಉಪವಾಸ ಮಲ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದು ಬೀದಿ ಬದಿ ವ್ಯಾಪಾರಿಗಳು. ಕೆಲವು ಕೆಲವು ಲಾಭ ದುಡ್ಕೋಬೋದು, ಇಲ್ಲ ಅಂತಲ್ಲ. ಆ ವ್ಯವಸ್ಥೆಯಲ್ಲಿ ಜೀವನ ಮಾಡ್ತಕ್ಕಂಥವ್ರಿಗೆ ಒಂದು ಭದ್ರತೆ ಬೇಕು. ಎಲ್ಲಿ ಬರಬೇಕು, ಎಲ್ಲಿ ಭದ್ರತೆ ಬೇಕು ಅಂದರೆ ಕಾಂಗ್ರೆಸ್ ಪಕ್ಷದಿಂದ ನಾವು ಭದ್ರತೆ ಒದಗಿಸಬೇಕು ಅಂತಕ್ಕಂಥ ದಿಶೆಯಲ್ಲಿ ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಲೀಡರ್ಗಳು ಸಹ ಒಂದು ಒಮ್ಮತಕ್ಕೆ ಬಂದು ಈ ಒಂದು ಸಂಘಟನೆಯನ್ನು ಜಾರಿಗೆ ತಂದಿದ್ದಾರೆ. ಅದನ್ನು ನಮ್ಮ ಚ ತುಮಕೂರು.
ನಮ್ಮ ತಾಲೂಕಿಗೆ ಹತ್ತು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಬರ್ತದೆ. ಒಂದು ತಿಂಗಳು ಲೇಟಾಗಿ ಬರ್ಬೋದು, ಬಿಟ್ಟರೆ ಬಂದೇ ಬರುತ್ತೆ. ಅದರಿಂದ ಆ ಹಣನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಸಾಕಷ್ಟು ನಮಗೆ ವಾಟ್ಸಪ್ಪು ಫೇಸ್ಬುಕ್ ಆಯಿತು, ಇವತ್ತು ಹಣ ಬಂತು, ಅದರಲ್ಲಿ ಬಳೆ ಅಂಗಡಿ ಇಟ್ಕೊಂಡಿದ್ದೆ, ಬಳೆ ಅಂಗಡಿ ಕೊಟ್ಟೆ, ನನ್ನ ಮಗಳು ಮದುವೆಗೆ ಏನೋ ಒಂದು ಒಡವೆ ತಂದು ಕೊಟ್ಟೆ, ಮತ್ತು ಕುರಿ ತಂದೆ, ಕುರಿ ಮರಿ ತಂದೆ, ಬೋರ್ ಹಾಕಿಸ್ದೆ, ಒಳ್ಳೊಳ್ಳೆ ಕೆಲಸಗಳು ಆಗ್ತಾಯಿದ್ದಾವೆ. ಅದರಿಂದ ಇವುಗಳನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ಳಿ, ಅನುಕೂಲ ಮಾಡ್ಕೊಳ್ಳಿ. ನಾವು ಗೊತ್ತು ಇದು ಪಕ್ಷಾತೀತವಾಗೇ ಮಾಡಬೇಕು, ಆದರೆ ನಿಮ್ಮನ್ನು ಸಹಿಸಲ್ವಲ್ಲ. ಶೇಕಡ ಎಂಬತ್ತೊಂಬತ್ತು ಪರ್ಸೆಂಟ್ ಏನು ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಇದ್ದೀರಾ, ನಿಮ್ಮನ್ನು ಸಹಿಸೋದು ಕಷ್ಟ. ಅವರು ಅವಾಗ ಏನು ಮಾಡಬೇಕಾಗುತ್ತೆ, ನಾವು ಪಕ್ಷಾತೀತ ಅಲ್ದಲೆ ಪಕ್ಷಾತೀತವಾಗಿ ಕೆಲವು ಸಾರಿ ಮಾಡೋಕ್ಕಾಗಲ್ಲ. ನಮ್ಮ ಬೆಂಬಲ ಅಂತೂ ನಾವು ಕೊಡ್ಬೇಕು. ಕೊಡುವಾಗ ಏನು ಮಾಡ್ತಾರೆ, ನಾವು ನಿಮ್ಮ ಜೊತೆಗಿದ್ದಾಗ ಇವ್ರು ಕಾಂಗ್ರೆಸ್ ಒಂದೇ ಅಂತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಆದರೆ ನಿಮಗೆ ರಕ್ಷಣೆ ಕೊಡೋದು ಬೇಕು, ನಿಮ್ಮ ಆರ್ಥಿಕವಾಗಿ ನಿಮ್ಮನ್ನು ಸಬಲರನ್ನಾಗಿ ಮಾಡ್ತಕ್ಕಂಥದ್ದು ಬೇಕು. ಹಾಗೆಯೇ ಪೊಲೀಸ್ನವ್ರದ್ದು ಇದೆ, ಕೆಲವು ಕಡೆ ಎಲ್ಲ ನೋಡ್ತಾ ಇದ್ದೀವಿ, ಜಾಸ್ತಿ ವ್ಯಾಪಾರ ಆಯ್ತು ಅಂದರೆ ಒಳ್ಳೆ ಜಾಗಗಳನ್ನ ಬಿಡೋಕ್ಕೆ ಅವ್ರ ಇವ್ರ ಕೈ ಎತ್ತಿಕ್ಕಂಥದ್ದು, ದುಡ್ಡು ಕೊಡಿಸ್ಕೊಡುವಂಥದ್ದು ಇವೆಲ್ಲವೂ ಕೂಡ ನಡೆದಿದೆ. ಸಿಟಿಗಳಂತೂ ಅದು ದೊಡ್ಡ ಒಂದು ಬಿಸ್ನೆಸ್ಸೇ ಆಗೋಗೈತೆ. ಗ್ರಾಮ ಸ್ಥಿತಿ ಇತ್ತು, ವ್ಯಾಪಾರನ ಬರ್ಬಾದ್ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗೋಗ್ಬಿಡ್ತು ದೇಶದಲ್ಲಿ ಮೋದಿಯವರು ಪ್ರಧಾನಿಯಾದಂಥ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಇಲ್ಲ ಇಲ್ಲ ನಾವು ಯಾಕೆ ಅಂದರೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಹೆಚ್ಚಿನದಾಗಿ ಈ ವಹಿವಾಟನ್ನು ನಂಬಿ ಇದ್ದಾರೆ, ಅದರಿಂದ ಇವ್ರಿಗೊಂದು ರಕ್ಷಣೆ ಕೊಡಬೇಕು. ನಾವು ಹೈವೇಗಳನ್ನು ಮಾಡ್ತೀವಿ, ಹೈವೇಗಳನ್ನು ಮಾಡ್ತೀವಿ, ಯಾರೂ ಕೂಡ ಫುಟ್ಪಾತ್ನಲ್ಲಿ ಅಂಗಡಿ ಇಕ್ಬಾರ್ದು, ಫುಟ್ಪಾತ್ನಲ್ಲಿರೆಲ್ಲ ತೆಗೀರಿ ಅಂತ ಹೇಳಿ ಒಂದು ಕಾನೂನು ಬಂತು. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಒಂದು ಆರ್ಡರ್ ಕಾಪಿ ಹಾಕಿದ್ರು. ನಮ್ಮೆಲ್ಲ, ನಾನು ಪುರಸಭೆ ಅಧ್ಯಕ್ಷ ಆದ ಸಂದರ್ಭದಲ್ಲಿ ನಮಗೂ ಕೂಡ ಒಂದು ಕಾಪಿ ಬಂತು, ಎಲ್ಲ ಗ್ರಾಮ ಪಂಚಾಯತ್ಗಳಿಗೂ ಬಂತು. ಇದರ ಉದ್ದೇಶ ಬೇರೆ ಇತ್ತು. ಯಾಕೆ ಅಂದರೆ ನಾನು ಈಗ ಹೇಳಲಿಕ್ಕೆ ಬಯಸ್ತೀನಿ, ಇದರ ಉದ್ದೇಶ ಯಾಕೆ ಏನಿತ್ತು ಅಂದರೆ ಬ್ಯಾಕ್ಗ್ರೌಂಡಲ್ಲಿ.